ಆ? ಹ್ಞೂ, ಸಿಗ್ತೀನಿ ನಾನು ಆಮೇಲೆ. ಹಾಂ, ಹುಷಾರು.
ಓಯ್ ಇಶಿಕಾ, ಕ್ಯಾ?
ಸಿಂಹ.
ಹಾ?
ಇಲ್ಲಿ ಅದು ಬಿಡು, ಅಲ್ಲಿರ್ಲಿ. ತೆಗಿ ಗಾಡಿದು.
ನೋಡಿ ಅಲ್ಲಿ ಮೇಡಮು ಹೂವು ಕತ್ಕೊ. ಆಯ್. ನೋಡಿ ಐ ಹೆಂಗ್ ಮಾಡ್ಕೊ ಬತ್ತವಳೆ. ಹೂವನ ನಮ್ಮ ಅಜ್ಜಿ ಕಟ್ಟಿದ್ದಾರೆ, ದಾಸವಾಳ ಹೂವ. ಇವಾಗ ಅರ್ಶಿನ ಕುಂಕುಮ ಹಾಕ್ಬೇಕು. ಇವಳು ಏನು ಮಾಡಿದ್ಲೇನೋ ಗೊತ್ತಿಲ್ಲ. ಇದಕ್ಕೆ ಗಾಡಿಗೆಲ್ಲ ಹಾಕ್ತಾರಲ್ಲ ಅದು. <laughs> ಇಲ್ಲಿ ಇಶಿಕಾ, ಇಲ್ಲಿ ಇಶಿಕಾ ತಗೋ. ಎಲ್ಲಿ ಕೂತವಳೆ? ಗಾಡಿ ಮುಂದೆ ಕೂತವಳೆ. ಹಾಯ್ ಮಾಡು.
ಏಯ್, ಕಡ್ಡಿಯಲ್ಲಿ ಮಾಡ್ತಾ ಹಂಗೆ ಮಾಡ್ತಾಳೆ.
<laughs> ಅಜ್ಜಿ ಬನ್ನಿ.
ಹಾ, 6:30 ಒಳಗಡೆ ಮಾಡ್ಬೇಕಂತೆ ಅಮ್ಮ.
ನೋಡಿ, ಇದನ್ನ ನೋಡಿ.
ರಾವುಗಾಲ ಬೆಳಿಗ್ಗೆನೇ ಆಗೋಯ್ತು. ಏಯ್ ಮಡ್ಗೆ, ಅಯ್ಯೋ ಅಯ್ಯೋ, ಕಿವಿಗೆ ಹಾಕಿ ತೆಗೆ, ಕಿವಿಗೆ ಹಾಕತ್ತವಳ ಅದನ್ನ.
ಏಯ್, ಅರ್ಶಿನ ಅನ್ಕೊಬಿಟ್ಟವಳೆ.
ಇಲ್ಲ, ಏಯ್, ಕಿವಿಗೆ ಹಾಕೋದ್ ತೆಗೆ ಮಾತು, ಕಿವಿಗೆ ಹಾಕೋದವಳು
ಕಿವಿಗೆ.
ಎತ್ಕೊಂಡ್ಬಿಡ್ತು ಮಾಮಿ.
ಅಷ್ಟು.
ಒಂದ್ ಕಡ್ಡಿಲಿ ಮಂಗಳಾರತಿ ಮಾಡಿ ನೀನು.
ಅಲ್ಲಿ ಈ ಮೇಡಮ್ಮು.
ಒಂತವನಿಲ್ಲ ಇರಲ್ವಲ್ಲ ಇದು. ಯಾವ ನಕ್ಷತ್ರದಲ್ಲಿ ಹುಟ್ಟೈತು?
ಕುಣಿಕ ಲಕ್ಷತ.
ಕೃತಿಕ ನಕ್ಷತ್ರ.
ನಾ ಕರೆಕ್ಟಾಗಿ ಹೇಳ್ಬಿಟ್ಟೆ, ಕುಣಿಕ ಲಕ್ಷ.
ಕುಣಿಕಾಲ ಕೃತಿಕ.
ಹಾ, ಕುತ್ತಿಕ್ಕ ಕುತ್ತಿಕ್ಕ. ಮೇಡಮ್ಮು ಪೂಜೆ ಮಾಡ್ತಿದ್ದಾರೆ. ಒಂದು ಒಂದು ಕಂದಿ ಕದ್ದ ಅಮ್ಮ ಅತ್ತ ಕೈತಾವಳೆ ಅಲ್ಲಿ.
ಎಕ್ಕ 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 ಎಕ್ಕ.
ಅಜ್ಜಿ ಅಲ್ಲಿ ಬುಯ್ ಬುಯ್ ಹೋಗ್ಬೇಕಾ ಇಶಿಕಾ ಬುಯ್ಗೆ?
ಉಲ್ಟಾ ಏನೋ ಸರಿ ಇದು. ಉಲ್ಟಾ ಉಲ್ಟಾ ಹಿಂಗ.
ಇಶಿಕಾ, ಈ ಕಡೆ ಬಾ. ಮಂಗಳಾತಿ ಪೂಜೆ ಒಳ್ಳೇದಾಗ್ಲಿ ಇಶಿಕಾ ಮೇಡಮ್ ಹೋಗಿ.
ಅವಳು ಗಾಡಿ ಓಡಿಸ್ತಾವಳೆ.
ಹ್ಞೂ, ಗಾಡಿ ಓಡಿಸ್ತವ್ರೆ.
ಏ, ಇಲ್ಲೇ ಮಡ್ಗು, ಅಲ್ಲಿ ಮಡ್ಬಿಟ್ಟು ಕಾಯಿನ ಇದ್ ಮಾಡ್ಬಿಟ್ಟು ಹೊಡಿ.
ಹಾ.
ನೋಡು ಹೆಂಗ ಗಾಡಿ ಓಡಿಸ್ತಾ.
ಓ ಓ ಓ ಓ ಓ, ಇವಾಗ ಹೊಡಿತಾರೆ ಮಮ್ಮಿ.
ಅನ್ಕೊಂಡು. ಇಷ್ಟು ಮೇಲೆ ಇಷ್ಟೇ. ಹಾಂ, ಇಷ್ಟೇ. ಯಾರು ಹಾಕಿದ್ದು?
ಮಡ್ಗು ಅಲ್ಲಿ ಕಾಯಿ.
ಮಳೆ ಬಂತು. ಆ ನೀರಿಲ್ವಾ?
ನೀನ್ ಕೊಡ್ತೀನಿ ನಿಂಗೆ ಈ ಕರ್ಪೂರ.
ಬಾ.
ಜಿಯಾ ಉಸ್ತಾ ಜಿಯಾ. ಹಂಗೆ ಕೊಟ್ಬಿಡಿ ನನಗೂ.
ಎಲ್ಲಿ ಇನ್ನೊಂದು ಮೂರು ನಿಂಬೆಹಣ್ಣು ಕೊಡ್ನಲ್ಲ.
ಅಮ್ಮ, ಸೂಡ್ಯಾಗ ಮಾಡಿ.
ಅಲ್ಲ, ದೇವ್ರ ಮನೇಲಿ ಮಡಗೈತೆ.
ಇನ್ನೊಂದು ನಿಂಬೆಹಣ್ಣು ಹೊಡೆದೆಯಪ್ಪ ನಾನು.
ಎಲ್ಲಿಗೆ?
ಮನೆಗೆ.
ಇಲ್ಲಿ ಇಲ್ಲಿ ಕೊಟ್ಟು.
ಚೀನಿ ಉಂಟ್ಬಿಟ್ಯಾ ಅಪ್ಪ ನಿಲ್ಸ್ಕೊಂತ ಅಮ್ಮ.
ಇದ ಸೈಡ್ಗೆ ಎತ್ಬಿಟ್ಟು ಬಾಯ್ ಮಾಡು. ಬಾಯ್.
ಬಾಯ್ ಮಾಡು ಚಿನ್ನ, ಬಲ್ಗೈಲಿ.
ಇಂದಾ.
ಹ್ಮ್.
ಹಾ.
ಇವಾಗ ಬಾಯ್ ತೋರ್ಸಿ.
ಇಂದಾ.
ಒಳ್ಳೇದೆಲ್ಲ ಕೊಡ್ಲಿ, ಬೇಡಿದೆಲ್ಲ ಕೊಡ್ಲಿ, ಚೆನ್ನಾಗಿ ಮಡಗ್ಲಿ.
ಹಾ. ಭಯ ಏಳೊಬ್ಳು.
ನೋಡಿ ಇಲ್ಲಿ.
ಹಿಡ್ಕೊ ಚಿನ್ನು.
ವಾ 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 ವಾ. ಓಡಿ. ನಿಂತ್ಕೊಳ್ಳಿ. ನೋಡಿ ಅಮ್ಮ, ಹಂಗೆ ಸೈಟಿಗೆ ಹೋಗ್ಬಿಡಿ, ಲೆಫ್ಟ್ ಇಟ್ಕೊಬಿಡಿ ಪ್ಲೀಸ್.